ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸುವ ಆದ್ಯ ಕರ್ತವ್ಯ ಮತ್ತು ಹೊಣೆಗಾರಿಕೆ ನಮ್ಮದು. ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಭಾರತ ದೇಶ ಆಗಿತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರ ಇವತ್ತು ಆಗಿದೆ. ಇವೆರಡನ್ನ ತುಲನೆ ಮಾಡುವಂತಹ ಶಕ್ತಿ ಎಲ್ಲ ಪ್ರತಿಯೊಬ್ಬ ಪ್ರಜ್ಞಾವಂತರಿಗೂ ಕೂಡ ನೀವು ಆಗಲೇ ಗೊತ್ತಾಗಿದೆ. ಆಫ್ಟರ್ ಲೋಕ ಲೋಕಸಭಾ ಎಲೆಕ್ಷನ್ ಆದ ನಂತರ ನಿಮಗೆ ಕೈಗೆ ಸಿಗೋದು ಚೊಂಬೆ ಅನ್ನೋ ಒಂದು ವಿಚಾರ ಅವರು ಸಂಪೂರ್ಣವಾಗಿ ಅದನ್ನು ಮೌಖಿಕವಾಗಿ ಹೇಳ್ತಾ ಇದ್ದಾರೆ. ರಾಷ್ಟ್ರದಲ್ಲಿ ನಮ್ಗೆ ಈ ಸರಿ ಮೂರು ಲಕ್ಷ ಎಂಬತ್ತು ಸಾವಿರ ಕೋಟಿ ಬಜೆಟ್ ಮಾಡಿದ್ದಾರೆ. ನಮ್ಮಲ್ಲಿ ಕೊರತೆ ಇರ್ತಕ್ಕಂಥದ್ದು. ಎಲ್ಲ ನಾಡಿನ ಸಮಸ್ತ ಜನರಿಗೆ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸುವ ಆದ್ಯ ಕರ್ತವ್ಯ ಮತ್ತು ಹೊಣೆಗಾರಿಕೆ ನಮ್ಮದು. ಯಾಕೆಂದರೆ ದೇಶದಲ್ಲಿ ಆಂತರಿಕ ದುರ್ವ್ಯವಸ್ಥೆಗೆ ಭದ್ರತೆಯನ್ನು ಒದಗಿಸೋರು ಎನ್ ಡಿ ಎ ಸರ್ಕಾರ. ಎನ್ ಡಿ ಎ ಸರ್ಕಾರವನ್ನು ನೀವು ಬಲಗೊಳಿಸಿದ್ರೆ ನಮ್ಮ ಮುಂದಿನ ಐದು ವರ್ಷದಲ್ಲಿ ಏನು ಇವತ್ತು ಜಾಗತಿಕ ಮಟ್ಟದಲ್ಲಿ ಪ್ರಗತಿ ಹೊಂದಿದ ಐದನೇ ರಾಷ್ಟ್ರದಲ್ಲಿದ್ದೇವೆ, ನಾವು ಮೂರನೇ ರಾಷ್ಟ್ರಕ್ಕೆ ಬರ್ತೀವಿ. ಮತ್ತು ಇಡೀ ವಿಶ್ವ ನಮ್ಮನ್ನು ನೋಡುವ ರಾಷ್ಟ್ರವನ್ನಾಗಿದೆ. ನಾವು ಏನಾದರೂ ಮರೆತು ಕಣ್ಣು ಮುಚ್ಚಿ ಕೈ ಚೆಲ್ಲಿದರೆ ನೀವು ಮುಂದಿನ ಪರಿಣಾಮವನ್ನು ನಾವು ಮತ್ತೆ ತಿರ್ಗಾ ಹತ್ತನೇ ಸ್ಥಾನಕ್ಕೆ ವಾಪಸ್ ಹೋಗಬೇಕಾಗತ್ತೆ. ಯಾಕೆಂದರೆ ಇಷ್ಟು ಜನ I N D I ಎನಲ್ಲಿ ಯಾರೂ ಕೂಡ ಪ್ರಧಾನ ಅಭ್ಯರ್ಥಿ ಅನ್ನೋ ಒಂದು ಘೋಷಣೆ ಮಾಡಲಿಕ್ಕೂ ಯಾರಿಗೂ ಕೂಡ ಧೈರ್ಯ ಇಲ್ಲ. ಅಂಥದ್ರಲ್ಲಿ ನಮ್ಮ ಎಲ್ಲರ ಏನು ಇಡೀ ವಿಶ್ವಕ್ಕೆ ವಿಶ್ವಗುರು ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರನ್ನು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯನ್ನು ಮಾಡುವ ಎಲ್ಲ ಆದ್ಯ ಕರ್ತವ್ಯಗಳು ನಮ್ಮದಾಗಿರುತ್ತೆ. ಪ್ರಜ್ಞಾವಂತ ಮತದಾರರು ಮತ್ತೊಮ್ಮೆ ಎನ್ ಡಿ ಎ ಸರ್ಕಾರವನ್ನು ಮತ್ತು ಎನ್ ಡಿ ಎ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಇಡೀ ದೇಶಕ್ಕೆ ಒಂದು ನಾಂದಿಯನ್ನು ಮಾಡಬೇಕು ಅನ್ನೋ ಒಂದು ಮೂಲಕ ಈ ಮೂಲಕ ದಯಮಾಡಿ ಅದರಲ್ಲೂ ಕೂಡ ತುಮಕೂರು ಕ್ಷೇತ್ರದ ಎಲ್ಲ ಸೋಮಣ್ಣನವರಿಗೆ ವೋಟ್ ಮಾಡಬೇಕು, ಮತ ಚಲಾವಣೆ ಮಾಡಬೇಕು ಅಂತ ಈ ಮೂಲಕ ವಿನಯಪೂರ್ವಕವಾಗಿ ನಿಮ್ಮನ್ನೆಲ್ಲ ಕೋರ್ಕೊಂಡು. ಮಾಧ್ಯಮ ಮಿತ್ರರಿಗೆ ಮತ್ತು ಚಂದಾದಾರರಿಗೆ ಈ ಒಂದು ಚುನಾವಣೆ ಶುಭಾಶಯ ಹೇಳಬೇಕು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದರೆ ಇದು ಸಾರ್ವತ್ರಿಕ ಹಬ್ಬ, ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದ ಹಬ್ಬ.
ಪ್ರಜಾಪ್ರಭುತ್ವದ ಹಬ್ಬ.
ಮತ್ತು ಇದನ್ನು ಸಂತೋಷವಾಗಿ ಒಂದು ಮತಯಾಚನೆ ಮಾಡುವಂಥ ಒಂದು ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತ ಅನ್ನೋ ಒಂದು ಸುಸಂದರ್ಭದಲ್ಲಿ, ಅದರಲ್ಲೂ ಯುವ ಜನತೆ ಸುಮಾರು ಶೇಕಡ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಯುವ ಯುವ ಜನತೆ ಹೊಸದಾಗಿ ಓಟನ್ನು ಮಾಡುವ ಎಲ್ಲ ಮತದಾರರಿಗೂ ಕೂಡ ನಿಮ್ಮ ಒಂದು ಮತ ಅಮೂಲ್ಯವಾದಂಥ ಮತವನ್ನು ನೀವು ಚಲಾಯಿಸಿ ಅಂತ ಒಂದು ಖುಷಿಯಿಂದ ಸಂಭ್ರಮದಿಂದ ಚಲಾಯಿಸಿ ಅಂತ ನಾನು ಎಲ್ಲ ಮತದಾರರಿಗೆ ವಿನಂತಿಗಳು ಮಾಡ್ಕೊಳ್ತೀನಿ. ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಭಾರತ ದೇಶ ಆಗಿತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇವತ್ತು ಆಗಿದೆ. ಇವೆರಡನ್ನ ತುಲನೆ ಮಾಡುವಂತಹ ಶಕ್ತಿ ಎಲ್ಲ ಪ್ರತಿಯೊಬ್ಬ ಪ್ರಜ್ಞಾವಂತರಿಗೂ ಕೂಡ ನಿಮ್ಗೆ ಆಗಲೇ ಗೊತ್ತಾಗಿದೆ. ಹಿಂದೆ ಎರಡು ಸಾವಿರದ ಹದಿನಾಲ್ಕರಿಂದ ಯಾವುದೇ ದೇಶದ ಆಗಲಿ ರಾಜ್ಯದಾಗಲಿ ಯಾವುದೇ ರಸ್ತೆ ಮೇಲೆ ಯಾವ ವೆಹಿಕಲ್ಲು ಓಡಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ಯಾವುದೇ ರೀತಿ ನಾವು ಡೆಸ್ಟಿನೇಷನ್ ರೀಚ್ ಮಾಡ್ಬೇಕಾದ್ರೆ ಇಷ್ಟೇ ಸಮಯದಲ್ಲಿ ಡೆಸ್ಟಿನೇಷನ್ ರೀಚ್ ಮಾಡ್ತೀವಿ ಅನ್ನೋ ಒಂದು ಮಟ್ಟ ಇರಲಿಲ್ಲ. ಸಾಕಷ್ಟು ರಸ್ತೆಗಳನ್ನು ಆಧುನೀ ಆಧುನೀಕರಣ ಮಾಡಿ ಸುಮಾರು ಒಂದು ಲಕ್ಷ ನಲವತ್ತ್ಮೂರು ಸಾವಿರ ಕಿಲೋಮೀಟರ್ ಹೆದ್ದಾರಿಯನ್ನು ಎರಡೂವರೆ ಲಕ್ಷ ಕಿಲೋಮೀಟರ್ಗೆ ಹೆಚ್ಚಾಗಿ ಮತ್ತು ಎಂಟು ಪಥದ ರಸ್ತೆಗಳು, ಹತ್ತು ಪಥದ ರಸ್ತೆಗಳನ್ನು ಮಾಡಿರುವುದು ಒಂದು ಸಂತೋಷದ ವಿಚಾರ ಅಂತ ಹೇಳ್ಬೇಕಾಗತ್ತೆ. ಪ್ರಗತಿಗೆ ಇದೊಂದು ಹೆಜ್ಜೆ. ಇಂಥ ಒಂದು ಮತ್ತು ನಮ್ಮ ಸೈನ್ಯದಲ್ಲಾಗಲಿ ಯಾವ ರೀತಿ ಇವನ್ನ ಪ್ರಗತಿಯನ್ನು ಸಾಧನೆ ಮಾಡಿದ್ದಾರೆ ಅಂದರೆ, ಹಿಂದೆ ನಮಗೆ ಏನು ಭಯೋತ್ಪಾದನೆ ಇತ್ತು, ಡೈಲಿ ನಾವು ಎಲ್ಲ ಮಾಧ್ಯ ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ನುಸುಳಿದ್ರು ಮತ್ತು ಇಷ್ಟು ಜನ ಭಯೋತ್ಪಾದಕರಿಂದ ಇಷ್ಟು ಜನ ಹತ್ಯೆ ಆಯಿತು, ಇವೆಲ್ಲ ನಮ್ಗೆ ನಾವು ಕೇಳ್ತಿದ್ವಿ. ಇವತ್ತು ಯಾವುದೇ ರೀತಿಯ ಒಂದು ತೊಂಬ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟು ನಮಗೆ ಭಯೋತ್ಪಾದನೆ ಸಂಪೂರ್ಣವಾಗಿ ನಿಗ್ರಹಗೊಳಿಸಿದೆ. ಇದು ಮೋದಿಜಿಯವರು ಮಾಡಿದಂಥ ಆದ್ಯತೆ ಆದಂಥ ಕೆಲಸ. ಮತ್ತು ಉಜ್ವಲ ಯೋಜನೆಯಲ್ಲಿ ಸಾಕಷ್ಟು ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳು ಕೂಡ ಗ್ಯಾಸನ್ನು ಉಪಯೋಗಿಸ್ಕೊಳ್ಳುವ ಶಕ್ತಿಯನ್ನು ಹೊಂದಿದ್ದಾರೆ. ಮತ್ತು ಏನು ವಿದ್ಯುತ್ ಎಲ್ಲ ಸುಮಾರು ಹದಿನೆಂಟು ಲಕ್ಷ ಹಳ್ಳಿಗಳಿಗೆ ಕೂಡ ಕಡು ಎಲ್ಲೇ ನಿರ್ಜನವಾದ ಪ್ರದೇಶಕ್ಕೆ ಕೂಡ ಇವತ್ತು ಭಾಗ್ಯಜ್ಯೋತಿ ಏನು ಲೈಟನ್ನು ಹಾಕುವಂಥ ಕೆಲಸ, ಸಾಕಷ್ಟು ಜವಾಬ್ದಾರಿಯುತವಾದಂಥ ಕೆಲಸ ದೇಶಕ್ಕೆ ಮಾಡಿ ಹತ್ತನೇ ಸ್ಥಾನದಲ್ಲಿ ಆರ್ಥಿಕವಾಗಿರ್ತಕ್ಕಂಥ ನಮ್ಮ ದೇಶವನ್ನು ಇವತ್ತು ಐದನೇ ಪ್ರಗತಿ ಹೊಂದಿದ ದೇಶವನ್ನಾಗಿ ಮಾಡಿದ ಕೀರ್ತಿ ಭಾರತೀಯ ಜನತಾ ಪಕ್ಷದ ನಮ್ಮ ನೆಚ್ಚಿನ ನರೇಂದ್ರ ಮೋದಿಜಿಯವರ ಒಂದು ಕನಸಾಗಿದೆ. ಅಂಥದ್ದನ್ನ ನೆನಸು ಮಾಡಿದ್ದಾರೆ. ಇದಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ನಾವು ವೋಟ್ ಮಾಡಬೇಕು. ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ಚೊಂಬು ಅನ್ನೋ ಒಂದು ವಿಚಾರವನ್ನು ಕೇಳಿದ್ರಿ ನೀವು. ಅದು ಇವರು ಕೊಡ್ತಾ ಇರ್ತಕ್ಕಂಥ ಭಾಗ್ಯಗಳನ್ನು ಕೊಟ್ಟು ಸಂಪೂರ್ಣವಾಗಿ ಖಜ ಖಜಾನೆಯನ್ನು ಬರಿದು ಮಾಡಿ ಕೊನೆಗೆ ನಿಮಗೆ ಕೊಡೋದು ನಾವು ಚೊಂಬೆ ಅನ್ನೋ ಒಂದು ವಿಚಾರದಲ್ಲಿ ಇವತ್ತು ಚೊಂಬನ್ನು ಇದು ಪೋಸ್ಟ್ ಪ್ರದರ್ಶನ ಮಾಡ್ತಾ ಇದ್ದಾರೆ. ಜನರಿಗೆ ಆಫ್ಟರ್ ಲೋಕ ಲೋಕಸಭಾ ಎಲೆಕ್ಷನ್ ಆದ ನಂತರ ನಿಮಗೆ ಕೈಗೆ ಸಿಗೋದು ಚೊಂಬೆ ಅನ್ನೋ ಒಂದು ವಿಚಾರ ಅವರು ಸಂಪೂರ್ಣವಾಗಿ ಅದನ್ನು ಮೌಖಿಕವಾಗಿ ಹೇಳ್ತಾ ಇದ್ದಾರೆ, ಮಾರ್ಮಿಕವಾಗಿ ಹೇಳ್ತಾ ಇದ್ದಾರೆ. ನಿಮಗೆ ನಾವು ಚೊಂಬು ಕೊಡ್ತೀವಿ, ನೀವು ಹುಷಾರಾಗಿ ವೋಟ್ ಮಾಡಿ ಅಂತ. ಅದನ್ನು ಎಲ್ಲರಿಗೂ ಹೇಳುವಂಥದ್ದು ಏನಂದರೆ, ಲೋಕಸಭೆಯಲ್ಲಿ ನೀವು ಭಾರತೀಯ ಜನತಾ ಪಕ್ಷಕ್ಕೆ ಮಾಡದೆ ಹೋದರೆ, ನಮ್ಮ ಪಕ್ಷಕ್ಕೆ ನೀವು ಮಾಡಿದ್ರೆ ನಾವು ಕೊಡೋದಂತೂ ಚೊಂಬೆ ಅನ್ನೋ ಒಂದು ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಆ ವಿಚಾರ ಏನಾದರೂ ನೆನೆಸ್ಕೊಂಡ್ರೆ ಮೈ ರೋ ಒಂಥರ ರೋಮಾಂಚನ ಆಗುತ್ತೆ. ಎಲ್ಲಿ ಯಾವ ರೀತಿ ನಾವು ಆ ಸದೆ ಬಡಿಬೇಕು ಅನ್ನೋ ಒಂದು ರಕ್ತ ಕುದಿಯುತ್ತೆ. ಯಾಕೆಂದರೆ ಮೊದಲು ಮನ್ ಮನುಷ್ಯ ಮನುಷ್ಯತ್ವವನ್ನು ಉಳಿಸ್ಕೋಬೇಕು. ಅವನು ಪ್ರೀತಿ ಮಾಡಿದ್ದು ನಿಜ ಆಗಿದ್ದರೆ, ಲವ್ ಜಿಹಾದ್ ಅಲ್ದಲೇ ಅವನು ಮಾ ಪ್ರೀತಿ ಮಾಡಿದರೆ ನಮ್ಮದು ತಪ್ಪಲ್ಲ. ಈಗ ದುರುದ್ದೇಶದಿಂದಲೇ ಪ್ರೀತಿ ಮಾಡಿ ಆ ಲವ್ ಜಿಹಾದ್ನಲ್ಲಿ ಯಾವುದೋ ರೀತಿ ಕಾಮಕ್ಕೋ ಏನೋ ಒಂದು ಆ ಪ್ರೇರಣೆ ಮಾಡಿದಾಗ, ಆ ಹುಡುಗಿ ಒಪ್ಪದೇ ಹೋದಾಗ ಮತ್ತು ಮದುವೆಗೆ ನಿರಾಕರಣೆ ಮಾಡಿದಾಗ, ಇದು ಒಂದು ನಮಗೆ ಒಂದು ಈ ಈ ನಾವು ಹಾಕಿದಂಥ ಬಲೆಗೆ ಬೀಳಲಿಲ್ಲ ಅನ್ನೋ ಒಂದು ಕೋಪಕ್ಕೆ ಅವನ ಉದ್ದೇಶ ಪ್ರೀತಿ ಅಂತೂ ಅಲ್ಲ, ನಾಟಕದ ಪ್ರೀತಿ ಮತ್ತು ಲವ್ ಜಿಹಾದು ಇಂಥ ಒಂದು ಹೆಣ್ಮಕ್ಳನ್ನ ಹಾಳು ಮಾಡುವ ಒಂದು ಕೆಟ್ಟ ಮನೋಭಾವದಿಂದ ಮತ್ತು ಇದಕ್ಕೆ ನಿಜವಾಗ್ಲೂ ಉಗ್ರ ಹೋರಾಟ ಹೋಗ್ಬೇಕು. ಭಗವಂತನೂ ಕೂಡ ಯಾವ ಸಮಾಜವನ್ನು ಕೂಡ ಅವನು ಮಾಡ್ತಕ್ಕಂಥ ಒಂದು ಘಟೋ ಕಠೋರವಾದಂಥ ಕೆಲಸಕ್ಕೆ ಯಾರೂ ಕೂಡ ಸಹಿಸಲಿಕ್ಕಾಗಲ್ಲ. ನಿಜವಾಗ್ಲೂ ಕಾಂಗ್ರೆಸ್ನವ್ರಿಗೆ ಇದನ್ನೇನಾದರೂ ಅವರು ಓಲೈಸ್ಕೊಂಡ್ರೆ ಅವರು ಕೂಡ ದೇವರ ದೃಷ್ಟಿಯಲ್ಲಿ ಮತ್ತು ಸಮಾಜ ದೃಷ್ಟಿಯಲ್ಲಿ ಭಾಳ ಕೆಟ್ಟ ಪರಿಣಾಮ ಬೀರುತ್ತೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ಕ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಇದರಲ್ಲಿ ಉಗ್ರ ಹೋರಾಟ ಮಾಡಿ ಇದಕ್ಕೆ ನಾವು ತ ತಕ್ಕ ಶಾಸ್ತಿಯನ್ನು ಮಾಡಲೇಬೇಕು ಅಂತ ಈ ಒಂದು ಮಾಧ್ಯಮ ಮೂಲಕ ನಾನು ವಿನಂತಿಸ್ಕೊಳ್ತೇನೆ. ಬಿ ಪಿ ಎಲ್ ಕಾರ್ಡ್ ಮತ್ತು ಮತ್ತು ಸಮಾಜದ ಒಂದು ಆರ್ಥಿಕವಾಗಿ ಹಿಂದುಳಿದ ವರ್ಗದವ್ರಿಗೆ ನಾನ್ನೂರು ರೂಪಾಯಿನ ಗ್ಯಾಸ್ ಬೆಲೆಯನ್ನು ಕಮ್ಮಿ ಮಾಡಿದ್ದಾರೆ. ಗ್ಯಾಸು ಮತ್ತು ಪೆಟ್ರೋಲು ನಮ್ಮ ಕೈಲಿಲ್ಲ. ನಮಗೆ ದೇಶದಲ್ಲಿ ಆರ್ಥಿಕವಾಗಿ ನಾವು ಸಂಕಷ್ಟಕ್ಕೆ ಏನಾದರೂ ಒಳಗಾಗಬೇಕಾದ್ರೆ ನಮ್ಮಲ್ಲಿ ಏನಾದರೂ ಆ ಒಂದು ಕಚ್ಚಾ ತೈಲ ಸಿಗದೇ ಆಗಿದ್ದರೆ ನಮ್ಮ ರಿಕ್ವೈರ್ಮೆಂಟ್ಗೆ ನಾವು ದೇಶದಲ್ಲಿ ಇವತ್ತಾಗಲೇ ನಾವು ಪ್ರಪಂಚಕ್ಕೆ ಮೊದಲನೇರಾಗ್ತಿದ್ವಿ. ನಾವು ಬೇರೆ ದೇಶವನ್ನು ಅವಲಂಬಿಸಿರ್ತಕ್ಕಂಥ ಸನ್ನಿವೇಶದಲ್ಲಿ ನಾವು ಯಾವುದೇ ಕಾರಣಕ್ಕೂ ಆ ಆ ಒಂದು ಪೆಟ್ರೋಲ್ನ ಮತ್ತು ಇದನ್ನು ನಮಗೆ ಆಂತರಿಕವಾಗಿ ಅದನ್ನು ಯಾವುದೇ ರೀತಿ ಇಲ್ಲ ಆದರೂ ಕೂಡ ಬೇರೆ ಬಜೆಟ್ನಲ್ಲಿರ್ತಕ್ಕಂಥ ಹಣವನ್ನು ಇದಕ್ಕೆ ಉಪಯೋಗಿಸಿ ಸಬ್ಸಿಡಿ ಎಲ್ಲನೂ ಕೊಟ್ಟು ಮ ಕಮ್ಮಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮದೇ ಸ್ವಾವಲಂಬನೆಯ ಬದುಕಿನಲ್ಲಿ ನಮಗೇನಾದರೂ ಮುಂದಿನ ದಿನಗಳಲ್ಲಿ ಈ ಒಂದು ಪೆಟ್ರೋಲಿಯಂ ಕಚ್ಚಾ ವಸ್ತುಗಳೇನಾದರೂ ನಮ್ಮಲ್ಲಿರೋ ಒಂದು ನಿಧಿ ನಿಕ್ಷೇಪಗಳ ಏನೋ ಪ್ರಕಾರ ಸಿಕ್ಕಿದಾಗ ಖಂಡಿತ ಅದು ಕಮ್ಮಿ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಒಂದಂತೂ ಸತ್ಯ, ಈಗ ಕೆಲವು ಅನಿವಾರ್ಯತೆ ಒಂದು ಕ್ಷೇತ್ರಗಳಲ್ಲಿ ಯಾವುದೇ ರೀತಿ ಒಂದು ರಾಷ್ಟ್ರ ನಾಯಕರನ್ನು ರಾಜ್ಯ ನಾಯಕರನ್ನು ಕಳಿಸುವುದು ಮೊದಲಿಂದ ವಾಡಿಕೆ ಆಗಿದೆ. ಇವನ್ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಈ ಇಂದಿರಾ ಗಾಂಧಿಯವರು ಬಂದು ಚಿಕ್ಕಮಂಗ್ಳೂರಿನಲ್ಲಿ ಗೆದ್ದರು ಮತ್ತು ಸೋನಿಯಾ ಗಾಂಧಿಯವರು ಬಂದು ಬಳ್ಳಾರಿಯಲ್ಲಿ ಗೆದ್ದರು. ಇವೆಲ್ಲ ಅನಿವಾರ್ಯತೆ ಇದ್ದೇ ಇರುತ್ತೆ. ರಾಜಕೀಯ ಒಂದು ಅವರಿಗೆ ಒಂದು ರಾಷ್ಟ್ರ ನಾಯಕರಿಗೆ ಎಲ್ಲಿ ಹಾಕಿದ್ರೆ ಯಾರನ್ನ ಪ್ರೊಜೆಕ್ಟ್ ಮಾಡಬೇಕು ಅಂತ ಇಲ್ಲೂ ಕೂಡ ನಾಯಕರುಗಳೆಲ್ಲ ಇದ್ದರೂ ಕೂಡ ಏನೋ ಒಂದು ಅಸ್ಥಿರತೆ ಅವ್ರಿಗೆ ಹಿಂದೆ ಅವ್ರಿಗೆ ಆದಂಥ ಅನ್ಯಾಯ ಎಲ್ಲೋ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡಿದ್ದಾರೆ. ನಾವು ಕೂಡ ಹಿಂದೆ ಒಂದು ಸ್ಪರ್ಧಿಗಳಾಗಿದ್ವಿ, ಆದರೂ ಸ್ವಾಗತ ಮಾಡ್ತಿದ್ವಿ. ಕಾರಣ ಏನಂದರೆ ಈ ಒಂದು ಭಾರತೀಯ ಜನತಾ ಪಕ್ಷವನ್ನು ಇದು ದೇಶದ ಚುನಾವಣೆ, ವ್ಯಕ್ತಿಯ ಚುನಾವಣೆ ಅಲ್ಲ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಅವ್ರನ್ನ ಸ್ವಾಗತ ಮಾಡಿ ಆ ಆ ಒಂದು ನಿಟ್ಟಿನಲ್ಲಿ ಅವ್ರನ್ನ ಗೆಲ್ಲಿಸುವಂಥ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಎಲ್ಲ ಮಾಡ್ತಾ ಇದ್ವಿ. ಪ್ರಜ್ಞಾವಂತ ಮತದಾರರು ಯೋಚನೆ ಮಾಡಬೇಕು ಯಾವುದೇ ರೀತಿ. ಯಾಕೆಂದರೆ ರಾಷ್ಟ್ರದಲ್ಲಿ ನಮ್ಗೆ ಈ ಸರಿ ಮೂರು ಲಕ್ಷ ಎಂಬತ್ತು ಸಾವಿರ ಕೋಟಿ ಬಜೆಟ್ ಮಾಡಿದ್ದಾರೆ, ನಮ್ಮಲ್ಲಿ ಕೊರತೆ ಇರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮಗೆ.
ಏನು ಎರಡು ಕಾಲು ಲಕ್ಷ ಕೋಟಿ ಬರೀ ಸಾಲಗಳನ್ನು ತೀರಿಸೋದಕ್ಕಾಗಿ ಸಂಬಳ ಮತ್ತು ಪೆನ್ಷನ್ ಅಮೌಂಟಕ್ಕೆ ಬರುತ್ತೆ, ಮತ್ತು ವಿವಿಧ ಇಲಾಖೆಗೆ ರಿಸರ್ವೇಷನ್ ಅಮೌಂಟು ಬರುತ್ತೆ. ಕೇವಲ ಐವತ್ತೆರಡು ಸಾವಿರ ಕೋಟಿ ನಮಗೆ, ಐವತ್ತು ಸಾವಿರ ಕೋಟಿ ನಮ್ಮ ಬಜೆಟ್ನಲ್ಲಿ ಡೆವಲಪ್ಮೆಂಟ್ ಅಮೌ ಇಟ್ಟಿರ್ತಕ್ಕಂಥ ಹಣವನ್ನು ಮತ್ತು ಎಸ್ ಸಿ ಎಸ್ ಟಿಗೆ ಇಟ್ಟಿರ್ತಕ್ಕಂಥ ಹಣವನ್ನು, ಎಲ್ಲ ರೀತಿಯಲ್ಲಿ ಇಟ್ಟಿರೋ ಹಣವನ್ನು ಈ ಒಂದು ಇವು ಒಂದು ವಿಚಾರದಲ್ಲಿ ಇವರು ಎಲ್ಲೋ ಹೇಳ್ಬೋದು, ಇದು ದುರ್ಬಳಕೆ ಅಂತ ನಾನು ಹೇಳೋಕ್ಕಾಗತ್ತೆ. ಯಾಕೆಂದರೆ ಡೆವಲಪ್ಮೆಂಟ್ಗೆ ಇಟ್ಟಿರೋ ಹಣವನ್ನು ಸಂಪೂರ್ಣವಾಗಿ ಈ ಒಂದು ಭಾಗ್ಯಗಳಿಗೆ ಅದು ಓನ್ಲಿ ವೋಟಿಂಗ್ ಪ್ಯಾಟ್ರನ್ಗೋಸ್ಕರ ಮತ್ತು ಲೋಕಸಭೆಯಲ್ಲಿ ಗೆಲ್ಲುವ ತಂತ್ರಕ್ಕೋಸ್ಕರ, ಒಂದೇನೋ ಒಂದು ಮ್ಯಾಜಿಕ್ ಮಾಡ್ತೀವಿ ಅನ್ನೋ ಒಂದು ಇದಕ್ಕೋಸ್ಕರ, ಸುಳ್ಳು ಭರವಸೆಗಳನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ. ಇದು ಪ್ರಜ್ಞಾವಂತ ಮತ್ತು ಏನು ನಮ್ಮ ಹಣಕಾಸು ಸಚಿವರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಭಾಳ ಒಂದು ಪ್ರಜ್ಞಾವಂತರಿದ್ದರು ಮತ್ತು ಬುದ್ಧಿವಂತರಿದ್ದರು ಬಜೆಟ್ ಮಾಡೋದ್ರಲ್ಲಿ. ಇದರಲ್ಲಿ ಯಾಕೆ ಯಾಮಾರಿದರು ಅಂತ ನನಗೂ ಕೂಡ ಯಕ್ಷ ಪ್ರಶ್ನೆ ಆಗಿದೆ. ಎಲ್ಲೋ ಒಂದು ಕಡೆ ಪಕ್ಷ ಮತ್ತು ಒಂದು ಉಳಿಸ್ಕೊಳ್ಳೋಕ್ಕೋಸ್ಕರ ಇಂಥ ಒಂದು ಭರವಸೆಗಳನ್ನು ಕೊಟ್ಟು ಅವ್ರ ಅವರ ಮನಸ್ಸಾಕ್ಷಿಯೂ ಕೂಡ ಇದು ಒಪ್ತಾ ಇಲ್ಲ. ಮತ್ತು ಯಾವುದೇ ರೀತಿ ಲೋಕಸಭಾ ನಂತರ ಇದೇನಾದರೂ ಮುಂದುವರೆದ್ರೆ ಏನು ಅಫ್ಘಾನಿಸ್ತಾನ ಮತ್ತು ಶ್ರೀಲಂಕಾ ಆದಾಗೆ ಈ ಒಂದು ಕನ್ನಡ ನಾಡು ಯಾವುದೇ ರೀತಿ ಡೆವಲಪ್ಮೆಂಟ್ ಆಗದಲೇ ನಾವು ಎಲ್ಲೋ ಒಂದು ಕಡೆ ಮರೀಚಿಕೆಯಾಗಿ ಆಗುವಂಥ ಸನ್ನಿವೇಶಗಳೆಲ್ಲ ಕಾಣ್ತಾ ಇದೆ ಸರ್.